ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ತಂಡ ನಿನ್ನೆ ಪಾಕಿಸ್ತಾನ ವಿರುದ್ಧ ಮಹಿಳೆಯರ ತಂಡದ ವಿರುದ್ಧ ಎಂಬತ್ತೆಂಟು ರನ್ಗಳಿಂದ ಓಡಿಐ ವರ್ಲ್ಡ್ ಕಪ್ನಲ್ಲಿ ಆದರೆ ಗೆಲ್ಲುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತದ ಆಟಗಾರ್ತಿಯರು ಗೆದ್ದ ಮೇಲೆ ಹ್ಯಾಂಡ್ ಶೇಕ್ ಕೂಡ ಮಾಡುವುದಿಲ್ಲ, ಹಾಗೆ ಆದರೆ ಹೋಗ್ತಾರೆ. ಇನ್ನು ಇದರ ಬಗ್ಗೆ ನಮ್ಮ ನಾಯಕ ಟಿ ಟ್ವೆಂಟಿ ನಾಯಕ ಸೂರ್ಯಕುಮಾರ್ ಯಾದವ್ ಮತ್ತು ನಮ್ಮ ಬೂಮ್ರಾ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಅವರು ನಮ್ಮ ಭಾರತದ ಆಟಗಾರ್ತಿಯರು ಪಾಕಿಸ್ತಾನದ ವುಮೆನ್ಸ್ ತಂಡದ ವಿರುದ್ಧ ಭಾರತ ತಂಡ ಎಂಬತ್ತೆಂಟು ರನ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ. ಗೆದ್ದ ಮೇಲೆ ಹ್ಯಾಂಡ್ ಶೇಕ್ ಕೂಡ ಮಾಡುವುದಿಲ್ಲ ಅಂತ ಹೇಳ್ಬೋದು ನಮ್ಮ ಭಾರತದ ಆಟಗಾರ್ತಿಯರು. ನಿಮಗೆಲ್ಲ ಗೊತ್ತೇ ಇದೆ, ಆಸಿಯಾ ಕಪ್ಪಲ್ಲಿ ಬಂದ್ಬಿಟ್ಟು ನಮ್ಮ ಮೆನ್ಸ್ ಆಟಗಾರರು ಕೂಡ ಮೂರು ಮ್ಯಾಚಲ್ಲೂ ಕೂಡ ನೋ ಹ್ಯಾಂಡ್ ಶೇಕ್ ಆದರೆ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಅದೇ ಕೂಡ ಮುಂದುವರೆದಿದೆ ವುಮೆನ್ಸ್ ವುಮೆನ್ಸ್ ಆಟಗಾರ್ತಿಯರಲ್ಲೂ. ಆ ಕಾರಣದಿಂದಾಗಿ ನಮ್ಮ ವುಮೆನ್ಸ್ ಆಟಗಾರ್ತಿಯರು ಕೂಡ ಹ್ಯಾಂಡ್ ಶೇಕ್ ಮಾಡದೆ ಹಾಗೆ ಆದರೆ ಹೋಗ್ತಾರೆ ಒಳಕ್ಕೆ ಮತ್ತು ಗ್ರೌಂಡ್ ಬಿಟ್ಟು ಹೋಗ್ತಾರೆ. ಆನಂತರ ಪಾಕಿಸ್ತಾನದ ಕ್ಯಾಪ್ಟನ್ ಒಂದು ಹೇಳಿಕೆ ಆದರೆ ಕೊಡ್ತಾರೆ, ಈ ರೀತಿ ಮಾಡೋದು ಸರಿಯಲ್ಲ ಮತ್ತು ಇದು ಕ್ರೀಡೆಗೆ ಒಳ್ಳೆಯ ನಡತೆ ಅಲ್ಲ ಎಂದು ಪಾಕಿಸ್ತಾನದ ನಾಯಕಿ ಆದರೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ಇದೀಗ ಸೂರ್ಯಕುಮಾರ್ ಯಾದವ್ ಮತ್ತು ಬೂಮ್ರಾ ಅವರಾದರೆ ಒಂದು ಸ್ಟೇಟ್ಮೆಂಟ್ ಆದರೆ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂತಂದರೆ, ಸೂರ್ಯಕುಮಾರ್ ಯಾದವ್ ಅವರಾದರೆ ಹೇಳ್ತಾರೆ, ನಮಗೆ ನಮ್ಮ ದೇಶ ಮೊದಲು ಮತ್ತು ನಾವು ಶತ್ರುಗಳ ಜೊತೆ ಕೈ ಮಿಲಾಯಿಸಲು ರೆಡಿ ಇಲ್ಲ ಎಂದು ಸೂರ್ಯಕುಮಾರ್ ಯಾದವ್ ಅವರಾದರೆ ಹೇಳಿದ್ದಾರೆ. ಆನಂತರ ಬೂಮ್ರಾ ಅವರು ಒಂದು ಸ್ಟೇಟ್ಮೆಂಟ್ ಆದರೆ ಕೊಟ್ಟಿದ್ದಾರೆ, ಒಳ್ಳೆಯ ಕೆಲಸ ಇದು ಮತ್ತು ಇನ್ನು ಮುಂದೆ ನಾವು ಪಾಕಿಸ್ತಾನದ ಜೊತೆ ಹ್ಯಾಂಡ್ ಶೇಕ್ ಮಾಡೋದೇ ಇಲ್ಲ ಎಂದು ಬೂಮ್ರಾ ಕೂಡ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ಎಲ್ಲರೂ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ.